ಕರಾವಳಿಯಲ್ಲಿ ಮರಳಿನ ಸಮಸ್ಯೆ ಜನರನ್ನು ಕಾಡುತ್ತಿದೆ. ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುತ್ತಿದ್ದು, ಅಲ್ಲಿ ಜಿಲ್ಲೆಯ ಎಲ್ಲಾ ಶಾಸಕರುಗಳು ಮರಳಿನ ಸಮಸ್ಯೆ ಬಗ್ಗೆ ಮಾತನಾಡಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟಗಾರ್ ಆಗ್ರಹಿಸಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಮರಳು ಸಿಗದೆ ಜನ ತೊಂದರೆ ಅನುಭವಿಸುತ್ತಿದ್ದಾರೆ. ಜಿಲ್ಲೆಯ ಶಾಸಕರು ಅಧಿವೇಶನದಲ್ಲಿ ಧ್ವನಿ ಎತ್ತಬೇಕು. ಮನೆ ಕಟ್ಟಲು ಅಥವಾ ಬೇರಾವುದೇ ರೀತಿಯ ಕೆಲಸಕ್ಕೆ ಎರಡು ಪಟ್ಟು ಹೆಚ್ಚು ದರ ನೀಡಿ ಮರಳನ್ನು ಖರೀದಿಸಬೇಕಾಗಿದೆ. ಕೆಲವರು ತಮ್ಮ ಸ್ವಾರ್ಥಕ್ಕೆ ನ್ಯಾಯಾಲಯದ ಮೆಟ್ಟಿಲೇರಿದ್ದಾರೆ. ಇದರ ಪರಿಣಾಮವಾಗಿ ಅಧಿಕೃತ ಮರಳುಗಾರಿಕೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಕೋರ್ಟ್ನಲ್ಲಿ ಇದ್ದುದರಿಂದ ಮರಳು ತೆಗೆಯಲು ಲೀಸ್ ಪರವಾನಗಿ ನೀಡುತ್ತಿಲ್ಲ. ಕೋರ್ಟ್ಗೆ ಹೋಗಿರುವುದು ಸರಿಯಲ್ಲ. ರಾಷ್ಟ್ರೀಯ ಹೆದ್ದಾರಿ ಪೂರ್ಣಗೊಳ್ಳದೆ ಟೋಲ್ ಸಂಗ್ರಹ ಮಾಡಲಾಗುತ್ತಿದೆ. ಇದಲ್ಲದೆ ಜಿಲ್ಲೆಯಲ್ಲಿ ಬೇರೆ ಬೇರೆ ಸಮಸ್ಯೆಗಳಿದೆ. ಅವುಗಳನ್ನು ಇಟ್ಟುಕೊಂಡು ನ್ಯಾಯಾಲಯಕ್ಕೆ ಹೋಗಿ ಸ್ವಾರ್ಥಕ್ಕಾಗಿ ಮರಳಿನ ವಿಚಾರದಲ್ಲಿ ನ್ಯಾಯಾಲಯಕ್ಕೆ ಹೋಗಿ ಜನರಿಗೆ ತೊಂದರೆ ಆಗುವಂತೆ ಮಾಡಬಾರದು ಎಂದು ಸಲಹೆ ನೀಡಿದರು. ಜಿಲ್ಲಾಡಳಿತ, ಜನಪ್ರತಿನಿಧಿಗಳು ಅಧಿಕೃತವಾಗಿ ಮರಳುಗಾರಿಕೆ ನಡೆಸಲು ಕ್ರಮ ಕೈಗೊಳ್ಳಬೇಕು. ಅಧಿವೇಶನದಲ್ಲಿ ಧ್ವನಿ ಎತ್ತಬೇಕು ಎಂದು ಆಗ್ರಹಿಸಿದರು.
ಉದ್ದೇಶ ಅಂತಂದ್ರೆ, ವಿಶೇಷವಾಗಿ ನಮ್ಮ ಕರಾವಳಿ ಭಾಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ದೊ- ಬಹುದೊಡ್ಡ ಸಮಸ್ಯೆ ಅಂತಂದ್ರೆ ಮರಳುಗಾರಿಕೆ. ಇವತ್ತು ನಮ್ಮ ಈ ಒಂದು ಕರಾವಳಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮರಳು, ನೈಸರ್ಗಿಕವಾಗಿ ಸಿಗುವಂತ ಮರಳು ಇವತ್ತು ಸಾಕಷ್ಟು ಮನೆ ಕಟ್ಟಲು ಹಾಗೂ ಅನೇಕ ಮೂಲಭೂತ ಸೌಕರ್ಯಗಳಿಗೆ ಇವತ್ತು ಬೇಕಾಗಿರುವುದು ನಮ್ಮ ಮರಳು. ಆದರೆ ಇವತ್ತು ಜಿಲ್ಲೆಯಲ್ಲಿ ಕಳೆದ ಒಂದು ಆರು ತಿಂಗಳಿಂದ ಸಾರ್ವಜನಿಕರಿಗೆ, ವಿಶೇಷವಾಗಿ ಬಡವರಿಗೆ ಈ ಒಂದು ಮರಳು ಸಿಗದೆ ಬಹಳ ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ನಾನು ಏನಿವತ್ತು ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ, ಇದರಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಶಾಸಕರು ಹಾಗೂ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಏನಿವತ್ತು ಜಿಲ್ಲೆಯ ಮರಳಿನ ಸಮಸ್ಯೆ ಇದೆ, ಅದನ್ನು ನೀವು ಅಧಿವೇಶನದಲ್ಲಿ ಧ್ವನಿ ಎತ್ತಿ ಈ ಒಂದು ಸಮಸ್ಯೆಯನ್ನ ಬಗೆಹರಿಸ್ಕೊಡ್ಬೇಕು. ವಿಶೇಷವಾಗಿ ನಾವು ಮನೆ ಕಟ್ಟಲು, ವಿಶೇಷವಾಗಿ ಬಡವರು ಮನೆ ಕಟ್ಟಲಿಕ್ಕೆ ಇವತ್ತು ಮರಳಿಂದ ಪರದಾಡ್ತಾ ಇದ್ದಾರೆ. ಎಷ್ಟು ಪರದಾಡ್ತಾ ಇದ್ದಾರೆ ಅಂತಂದ್ರೆ, ಇವತ್ತು ಆ, ಕೆಲವೊಬ್ರು ನನ್ನ ಸ್ನೇಹಿತರು ಹೇಳಿದ್ದಾರೆ, ಬ್ಲ್ಯಾಕ್ ಅಲ್ಲಿ ಏನೋ ಸಿಗ್ತಾ ಇದೆ, ಆ ಬ್ಲ್ಯಾಕ್ ಅಲ್ಲಿ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿ ನಾವು ಕೊಡ್ಬೇಕಾಗತ್ತೆ, ತಂದು ಕೊಡ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಇವತ್ತು ಈ ರೀತಿಯ ಮರಳನ್ನ ಸಮಸ್ಯೆಯಿಂದ ಇವತ್ತು ಜಿಲ್ಲೆಯ ಜನರಿಗೆ ಸಾಕಷ್ಟು ಮನೆ ಕಟ್ಟಲಿಕ್ಕೆ ಹಾಗೂ ಅನೇಕ ಆಮ್, ಕಾಮಗಾರಿಗಳಿಗೆ ಆ, ಇವತ್ತು ಸಿರ್ಸಿ ಭಾಗದಲ್ಲಿ ಏ, ನಿನ್ನೆ ಒಬ್ಬ ಸ್ನೇಹಿತರು ಹೇಳ್ತಾ ಇದ್ರು, ನಿರ್ಮಿತಿ ಕೇಂದ್ರದಲ್ಲಿ ಮೊದಲು ಸಿಗ್ತಾ ಇತ್ತು ಮರಳು, ಈಗ ಸಿಗ್ತಾ ಇಲ್ಲ ಅಂತೇಳಿ. ದಯವಿಟ್ಟು ನಾನು ಜಿಲ್ಲಾಡಳಿತಕ್ಕೆ ಹಾಗೂ ಸರ್ಕಾರದ ಎಲ್ಲ ಜನಪ್ರತಿನಿಧಿಗಳಿಗೆ, ಶಾಸಕರಿಗೆ ವಿನಂತಿ ಮಾಡ್ಕೊಳ್ತೇನೆ, ಈ ಕೂಡಲೇ ನೀವು ಇವತ್ತೇನು ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇದೆ, ದಯವಿಟ್ಟು ನಮ್ಮ ಉತ್ತರ ಕನ್ನಡ ಜಿಲ್ಲೆ ವಿಶೇಷವಾಗಿ ಮರಳಿನ ಸಮಸ್ಯೆ ಬಗ್ಗೆ ಧ್ವನಿ ಎತ್ತು ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಇವತ್ತು ಆ, ತಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ಆ, ಹೇಳ್ತೇನೆ. ಯಾಕಂದ್ರೆ ಈ ರೀತಿಯ ಮರಳನ್ನ ಆ, ಈ ರೀತಿ ಪಾಸ್ ಕೊಡದೇ ಇದ್ರೆ ಇನ್ನು ಮುಂದೆ ಇದು ಹೇಳಿದ್ನಲ್ಲ, ಆರು ಸಾವಿರಕ್ಕೆ ಸಿಗು ಮರಳು ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರಕ್ಕೆ ಆ, ತಗೊಳ್ಳುವಂತ ಪರಿಸ್ಥಿತಿ ಬಡವ್ರಿಗೆ ಎಲ್ಲಿ ತಗೊಳ್ತಾರೆ, ಎಲ್ಲಿ ಮನೆ ಕಟ್ತಾರೆ, ಎಲ್ಲಿ ಕಾಮಗಾರಿ ಆಗ್ತದೆ? ಇದನ್ನು ಈ ಕೂಡಲೇ ತಡಿಬೇಕು. ಹಾಗೂ ಆ ರೀತಿ ಏನಾದರೂ ದಾವೆ ಕೋರ್ಟಿನ ಬಗ್ಗೆ, ನ್ಯಾಯಾಂಗದ ಬಗ್ಗೆ ಗೌರವ ಇದೆ, ಬಟ್ ಹಾಕದಂಥವ್ರು ದಯವಿಟ್ಟು ಜನಸಾಮಾನ್ಯರ ಪರವಾಗಿದ್ದರೆ ಸಾಕಷ್ಟು ಸಮಸ್ಯೆಗಳ ವಿರುದ್ಧ ನೀವು ಕೋರ್ಟ್ಗೆ ಹೋಗಿ ಈ ರೀತಿಯ ತೊಂದರೆ ಕೊಡುವಂಥ ಕೆಲಸವನ್ನ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಅಡ್ಜಸ್ಟ್ಮೆಂಟ್ಗಾಗಿ ಈ ರೀತಿಯ ತೊಂದರೆ ಕೊಡುವ ಕೆಲಸವನ್ನ ಮಾಡಬೇಡಿ ಅಂತ ಹೇಳಿ ತಮ್ಮ ಮಾಧ್ಯಮ ಮುಖೇನ ನಾನು ವಿನಂತಿ ಮಾಡ್ಕೊಳ್ತೇನೆ.
ರಂಜನ್ ದೇವಾಡಿಗ, ಸಂತೋಷ್ ಮುರುಡೇಶ್ವರ್ ಇದ್ದರು. Canara plus news, Karwar.